ರಾಜ್ಯ ಒಕ್ಕಲಿಗರ ಸಮುದಾಯದ ಒಕ್ಕೂಟದ ಅಧ್ಯಕ್ಷರಾದಂತಹ ಡಿ ಹನುಮಂತಯ್ಯನವರಿದ್ದಾರೆ. ಅವರಿಗೆ ನಮ್ಮ ಒಕ್ಕೂಟದ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ವಿ ಮೋಹನ್ ಕುಮಾರ್ ಅವರಿದ್ದಾರೆ, ಅವ್ರಿಗೂ ಕೂಡ ಸ್ವಾಗತ ಬಯಸ್ತಾ ಇದ್ದೀನಿ. ನಮ್ಮ ಲಕ್ಷ್ಮೀ ವೆಂಕಟೇಶ್ವರನವರಿದ್ದಾರೆ, ನಮ್ಮ ಸಮುದಾಯವರು, ಅವ್ರಿಗೂ ಕೂಡ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ನಮ್ಮ ನಮ್ಮ ಪ್ರಾಂಶುಪಾಲರಾಗಿರ್ತಕ್ಕಂಥ ನಿವೃತ್ತ ಪ್ರಾಂಶುಪಾಲರಾದಂಥ ಕೃಷ್ಣೇಗೌಡರು ಇದ್ದಾರೆ, ಅವ್ರಿಗೂ ಕೂಡ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ರವಿಕುಮಾರ್ ಅವರಿದ್ದಾರೆ, ಎಲ್ಲರಿಗೂ ಕೂಡ ಸಮಾಜದ ಪರವಾಗಿ.
ರಾಜ್ಯ ಒಕ್ಕಲಿಗರ ಸಮುದಾಯದ ಒಕ್ಕೂಟದ ವತಿಯಿಂದ ಇಂದು ಪತ್ರಿಕಾಗೋಷ್ಠಿಯನ್ನು ನಮ್ಮ ಒಕ್ಕೂಟದ ವತಿಯಿಂದ ಮಾಡ್ತಾ ಇದ್ದೀವಿ. ಒಕ್ಕಲಿಗರ ಸಮುದಾಯದ ಹಾಗೂ ಮಠ ಸಾವಿರದ ಒಂಬೈನೂರ ಎಪ್ಪತ್ತೆರಡು ಎಪ್ಪತ್ತ್ಮೂರರಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಾಗಿದ್ದ ಡಿ ದೇವರಾಜ ಅರಸರು ಅವರು ಎಲ್ ಜಿ ಹಾವನೂರು ಅವರ ಆಯೋಗವನ್ನು ಸ್ಥಾಪಿಸಿ ಒಕ್ಕಲಿಗರ ಸಮುದಾಯಕ್ಕೆ ಹನ್ನೊಂದು ಪರ್ಸೆಂಟ್ ಮೀಸಲಾತಿಯನ್ನು ಕಾಂಗ್ರೆಸ್ ಪಕ್ಷವು ಸರ್ಕಾರ ನೀಡಿರುತ್ತಾರೆ ನೀಡಿರುತ್ತಾರೆ. ಸಾವಿರದ ಒಂಬೈನೂರ ಎಂಬತ್ತರಿಂದ ಎಂಬತ್ಮೂರರಲ್ಲಿ ಅಂದಿನ ಮುಖ್ಯಮಂತ್ರಿ ಆಗಿದ್ದ ಗುಂಡೂರಾಯರವರು ಬೆಂಗಳೂರಿನ ಬನಶಂಕರಿಯಲ್ಲಿರತಕ್ಕ ಎಂಟು ಎಕರೆ ಮೂವತ್ತು ಗುಂಟೆ ಜಾಗವನ್ನ ರಾಜ್ಯ ಒಕ್ಕಲಿಗ ಮಠಕ್ಕೆ ಎಲ್ಲಾರು ಸೇರ್ಕೊಂತಾರೆ.
ಅಲ್ಲ, ಗ್ಯಾಪ್ ಸರ್, ಗ್ಯಾಪ್ಸ್ ಬೇಕು ಅಂದ್ರೆ ಗ್ಯಾಪ್ಸ್ ಇದ್ರ ಏನು?
ಇಲ್ಲ ಇಲ್ಲ, ಮಠಕ್ಕೆ ಎಲ್ಲಾರು ಹೋಗ್ಲೇಬೇಕು. ಯಾವ್ದೇ ಒಂದೇ ಪಕ್ಷದವ್ರು ಅಂತ ಏನಿಲ್ಲ ಮಠ.
ಸರ್, ಈಗ ಸರ್ ಸರ್ ಈಗ ಜಾತ್ಯತೀತ ಸಾಧನೆ ಅಂತ ಕೊಟ್ಟಿಲ್ವಾ?
ಜಾತ್ಯತೀತವಾಗಿ ಬರ್ತಾರಲ್ಲ
ಈ ಸಾಧನೆ ದೇವೇಗೌಡರ ಕಾರಣ, ಎಚ್ ಡಿ ಕುಮಾರಸ್ವಾಮಿ ಕಾರಣ, ಯಾರ ಕಾರಣ ಹೇಳಿ?
ಆ ಪಕ್ಷದ ಅವತ್ತಿನ ಯಾರ್ಯಾರಿದ್ರು ಅವತ್ತು ಪಕ್ಷದವರು.
ಜಾತ್ಯತೀತ ಜನತಾದಳ ಅಂದ್ರೆ ಯಾವ
ಕುಮಾರಸ್ವಾಮಿ ಎರಡು ಸಲ ಸಿ ಎಂ ಆದ್ರು. ರಿಸರ್ವೇಶನ್ ಬಗ್ಗೆ ಏನಾರ ಮಾತಾಡಿದ್ರ? ಏನೂ ಮಾತಾಡ್ಲಿಲ್ಲ. ಒಕ್ಕಲಿಗರ ಬಗ್ಗೆ ಮಾತಾಡಿದ್ರ? ಮಾತಾಡ್ಲಿಲ್ಲ. ಒಕ್ಕಲಿಗರನ್ನ ಬಳಸ್ಕೊಳ್ತಕ್ಕಂಥ ಕಾರ್ಯಕ್ರಮವನ್ನ ವ್ಯವಸ್ಥಿತವಾಗಿ ದೇವೇಗೌಡರು, ಕುಮಾರಸ್ವಾಮಿ ಅವರು ಮಾಡ್ಕೊಂಡು ಬಂದಿದ್ದಾರೆ.
ಹೇಳಿ ಮತ್ತೆ.
ತೊಂಬತ್ತೇಳರಲ್ಲಿ ಕಾಂಗ್ರೆಸ್ ಅವರನ್ನ ಪ್ರೈಮ್ ಮಿನಿಸ್ಟರ್ ಕಿತ್ತಾಕ್ಲಿಲ್ಲ. ಅವರ ಭ್ರಷ್ಟಾಚಾರದ ಕಿಂಗ್ ಆಫ್ ಕರಪ್ಷನ್ ಅನ್ನೋ ಪುಸ್ತಕವನ್ನ ವೆಂಕಟೇಗೌಡರು, ಪ್ರೊಫೆಸರ್ ವೆಂಕಟೇಗೌಡರು ಬರೆದಾಗ ಅದು ಸಂಸತ್ತಲ್ಲಿ ಗಲಾಟೆಯಾಗಿ ದೇವೇಗೌಡರು ಭ್ರಷ್ಟಾಚಾರದ ರಾಜ ಅಂತೇಳಿ ಆಲ್ ಓವರ್ ಇಂಡಿಯಾ ವರ್ಲ್ಡಲ್ಲಿ ಅದು ಪ್ರಚಾರ ಆಗಿ ಅವರ ಪೋಸ್ಟ್ ಹೋಯ್ತು. ಇಲ್ಲಿ ಜನಗಳಿಗೆ ತಪ್ಪು ಭಾವನೆ ಮೂಡಿಸ್ತಕ್ಕಂಥದ್ದು ಕೆಲವು ಜನ ಏನ್ ಮಾಡ್ತಾರೆ ಅಂದ್ರೆ ಅದ ಬೇರೆ ದಿಕ್ಕಿಗೆ ತಗೊಂಡು ಹೋಗ್ತಕ್ಕಂಥ ವ್ಯವಸ್ಥೆ ಮಾಡ್ತಾರೆ. ಈ ಸೀತಾರಾಮ್ ಕೇಸರಿ ಕಿತ್ತಾಕಿದ್ರು ಅಂತ ಹೇಳ್ತಾರೆ, ಬೇರೆ ಬೇರೆ ಹೆಸರುಗಳನ್ನು ತಗೊಂಡ್ ಬರ್ತಾರೆ. ಬೇರೆ ಬೇರೆ ಹೆಸರೇನ್ ಬೇಡಿ, ಅದು ಕೇಸು ಕೂಡ ಆಗಿತ್ತು, ಕೇಸು ಕೂಡ ಎಲ್ಲ ನಡೀತು. ಆ ನಂತರದಲ್ಲಿ ಬಿಡಿ, ಅದು ಮುಂದಕ್ಕೆ ಮಾತಾಡೋಣ. ಆದ್ರೆ ಇವರಿಂದ ನಮ್ಮ ಜನಾಂಗಕ್ಕೆ ಆಗಿರ್ತಕ್ಕಂತಹ ಅನುಕೂಲಕ್ಕಿಂತ ಅನಾನುಕೂಲಗಳೇ ಜಾಸ್ತಿ. ಅನುಕೂಲಗಳು ಎಲ್ಲೂ ಕೂಡ ಆಗಿಲ್ಲ ಸಾಕಷ್ಟು ಪ್ರಮಾಣದಲ್ಲಿ. ಸಾಕಷ್ಟು ಜನ ಒಕ್ಕಲಿಗರನ್ನ ಬಳಸಿದ್ರು, ನಾಯಕರನ್ನ ಮಾಡಿದ್ರು, ಮಧ್ಯದಲ್ಲೇ ತುಳಿದ್ರು ದೇವೇಗೌಡರು ಮತ್ತು ಕುಮಾರಸ್ವಾಮಿ ಅವರು. ಅವರ ಮನೆಗೋಸ್ಕರವಾಗಿ ಬಳಸ್ಕೊಳ್ಕಂತ ಕಾರ್ಯಕ್ರಮ ಈಗಲೂ ಕೂಡ ಅಷ್ಟೇ. ಅವರು ಬಳಸ್ಕೊಂಡಿರ್ತಕ್ಕಂಥ ಮೂರೂ ಜನ ಯಾರು ಅಂದ್ರೆ ಮನೆಯವರೇ, ಬೇರೆ ಯಾರು ಇರ್ಲಿಲ್ವಾ? ಈ ಪ್ರಾಯದಲ್ಲಿ ದೇವೇಗೌಡರು ಮಾತಾಡ್ತಕ್ಕಂಥ ವಿಧಾನ ವ್ಯವಸ್ಥೆಗಳೆಲ್ಲ ನೋಡಿದ್ರೆ ಇದು ಒಕ್ಕಲಿಗರ ಪರವಾಗಿದೆಯಾ?
ಅದು ಆಭಾಸ ಆಗ್ತದೆ. ತೊಂಬತ್ತೆರಡು ವಯಸ್ಸಲ್ಲಿರ್ತಕ್ಕಂಥ ಒಬ್ಬ ಒಕ್ಕಲಿಗರ ನಾಯಕ ಅಂತಕ್ಕಂಥ ದೃಷ್ಟಿಯಿಂದ ತಮ್ಮ ಮುಖಾಂತರವಾಗಿ ನಮ್ಮ ಜನಾಂಗದವರಿಗೆ, ನಮ್ಮ ಯುವಕರಿಗೆ ನಾವು ಮನವಿ ಮಾಡ್ತಾ ಇದೀವಿ ಸರ್. ಇದರಲ್ಲಿ ಇದಿಷ್ಟೇ ವಿನಃ ಬೇರೆ ಇನ್ನೇನು ಅಲ್ಲ. ಅವ್ರಿಗೂ ಸಪೋರ್ಟ್ ಮಾಡಿದ್ದೀವಿ, ಸಪೋರ್ಟ್ ಮಾಡಿ ಮೋಸ ಹೋಗಿದ್ದೀವಿ, ಮೋಸ ಮಾಡ್ತಾನೆ ಇದ್ದಾರೆ ಅಪ್ಪ ಮಕ್ಕಳುಗಳು.
ನಿನ್ನೆ ದೇವೇಗೌಡರು ಸಕಲೇಶ್ಪುರದಲ್ಲಿ ಭಾಷಣ ಮಾಡ್ತಾನೆ ಕಣ್ಣೀರ್ ಹಾಕಿದ್ದಾರೆ. ಇನ್ನೊಂದು ಏಳೆಂಟು ವರ್ಷ ಅಪ್ಪ ನಾನು ಇರೋದು, ನಮ್ಮನ್ನ ಆರಿಸ್ ಕಳಿಸ್ರಿ, ನಮ್ಮ ಮೊಮ್ಮಗನ ಆರಿಸ್ರಿ ಅಂತ ಕೇಳ್ತಾ ಇದ್ದಾರೆ.
ಯಾಕೆ ಬೇಕು ಸರ್ ಅವರು? ಇಷ್ಟು ದಿನ ಇದ್ದುದೆಲ್ಲ ಅರವತ್ತು ವರ್ಷದ ಮೇಲೆ ಬೇಕಾ? ಹತ್ತು ವರ್ಷ ಸಾಕಾಗಿತ್ತಲ್ವಾ? ಮೊಮ್ಮಗನಿಗೆ ಏನು ಐವತ್ತು ವರ್ಷ ಆಗಿದೆಯಾ? ನಾವಿರ್ಲಿಲ್ವಾ ಸರ್ ಅವ್ರಿಗೆ ದುಡ್ದವರು? ನಾನು ಒಬ್ಬ ಪ್ರೊಫೆಸರು, ಅವ್ರಿಗಿಂತ ಮಹಾನ್ ಬುದ್ಧಿವಂತ ಅವ್ರ ಮಕ್ಳಿಗಿಂತ. ನನ್ನನ್ನು ಮಾಡ್ಬೋದಾಗಿತ್ತಲ್ಲ ಸರ್?
ನೀವು ಅವ್ರ ಮಕ್ಕಳಲ್ಲ ಅದಕ್ಕೆ.
ಅದಕ್ಕೆ ಸರ್ ಅದೇ ಹೇಳ್ತಾ ಇರೋದು, ಅಂತ ದುರ್ದೈವದ ವ್ಯಕ್ತಿಗಳು ನಮ್ಗೆ ಯಾಕೆ ಬೇಕು ಸರ್? ಹಂಗಾಗಿ ಈಗ ಎಂ ಎಲ್ ಸಿಗಳನ್ನ ಮಾಡ್ತಕ್ಕಂಥ ವ್ಯವಸ್ಥೆಗೆ ಹೇಳುವಂಥದ್ದು ಯಾರಿಂದ ಅನುಕೂಲ ಆಗುತ್ತೆ ಅವ್ರ ಹೆಗಲ ಮೇಲೆ ಕೈ ಹಾಕ ಸಹಾಯ ಮಾಡ್ಕೊಡೋದು, ಅವರ ಸಂಪೂರ್ಣ ಪರಮಾತ್ಮ ತುಳಿತಕ್ಕಂಥ ಕೆಲಸ ಮಾಡುವಂಥದ್ದು.
ಸರ್, ಮೊನ್ನೆ ಒಕ್ಕಲಿಗರ ಸಂಘದ ಮೀಟಿಂಗ್ ಅಲ್ಲಿ ಡಿ ಕೆ ಶಿವಕುಮಾರ್ ಒಂದು ಮಾತು ಹೇಳಿದ್ದಾರೆ, ಕುಮಾರಸ್ವಾಮಿ ಸೋಲೇ ಸೋಲ್ತಾರೆ ಹಂಡ್ರೆಡ್ ಪರ್ಸೆಂಟ್ ಅಂತ.
ಸೋಲೋದು ಗ್ಯಾರಂಟಿ ಸರ್ ನಮ್ಮ ಮಂಡ್ಯದಲ್ಲಿ.
ಯಾವ ರೀತಿ ಹೇಳಿದ್ರು ಅವರು?
ಸರ್ ಒಂದ್ ಹೇಳ್ತೀನಿ ಕೇಳಿ ಸರ್, ನಮ್ಮ ಮಂಡ್ಯದ ಜನ ಸ್ವಾಭಿಮಾನದ ಜನಗಳು. ಕುಮಾರಸ್ವಾಮಿ ಓಡ್ ಬಂದಲ್ಲಿ ನಿಂತು ಬಿಟ್ರೆ ಪಕ್ಕದಲ್ಲಿ ಟೆನ್ ಪರ್ಸೆಂಟ್ ವಾಗಿ ಸರ್ ಸರ್ ಮೂರು ಕಡೆ ಸೋಲ್ತಾರೆ, ಸೋತ್ ಆಗೋಗಿದೆ ಸರ್.
ಸರ್, ಅಲ್ಲಿ ಒಂದೇ ಕಡೆನ ಮೂರು ಕಡೆನಾ? ಮೂರು ಕಡೆನೂ ಸೋಲಿಸ್ತೀರಾ, ಅಲ್ಲಿ ಒಂದೇ ಕಡೆ ಮಾತ್ರ ಸೋಲ್ಸೋದ?
ಇನ್ನೇನಿದ್ರು ಗೆಲುವಿನ ಅಂತರ ಜಾಸ್ತಿ ಆಗ್ಬೇಕೇ ವಿನಃ ಅವ್ರು ಯಾವ ಕಾರಣಕ್ಕೂ ಗೆಲ್ಲೋದಿಲ್ಲ.
ಅಧ್ಯಕ್ಷ, ನೀವು ಮಾತಾಡಿ. ಅಧ್ಯಕ್ಷ, ನೀವು ಮಾತಾಡಿ.
ಮೂರು ಜನ ಕೂಡ ಸೋತ್ ಆಗೋಗಿರ್ತಕ್ಕಂಥ
ಈಗ
ಕರೆಕ್ಟಾಗಿ ಏನಂತ ಒಂದೇ ಒಂದೇ ಲೈನಲ್ಲಿ ಹೇಳ್ಬಿಡಿ ನಮಗೆ.
ಕ್ಯಾಂಡಿಡೇಟ್.
ಅಲ್ಲಲ್ಲ, ಈಗ ಪ್ರೊಫೆಸರ್ ಏನ್ ಹೇಳಿದ್ರು?
ಒಂದೇ ಲೈನಲ್ಲಿ ಹೇಳ್ಬಿಡಿ.
ಈ ಸಮುದಾಯಕ್ಕೆ ಕಾಂಗ್ರೆಸ್ನಿಂದ ಕಾಂಗ್ರೆಸ್ನಿಂದ ಬಹಳ ಅನುಕೂಲ ಆಗಿದೆ, ನಮ್ಮ ಸಮಾಜಕ್ಕೂ ಆಗಿದೆ, ಇನ್ನು ಮುಂದೆನೂ ಆಗ್ತದೆ.